ಜಗದಗಲ ಮಿಗಿಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ಬ್ರಹ್ಮಾಂಡದಿಂದ ತತ್ತ ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುಲುಕಾದಿರಯ್ಯ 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 ಅಂತ. ಸಹಸ್ರ ಶೀರ್ಷ ಪುರುಷ. ಆ ಪುರುಷನಿಗೆ ಏನೈತೆ ಅಂದ್ರೆ ಸಹಸ್ರ ತಲೆಗಳಿದ್ದಾವಂತ. ಈ ದಶಾವತಾರ ಅಥವಾ ದ- ದಶಕಂಠ ರಾವಣ ಅಂತಾರಲ್ಲ, ಅವನಿಗೆ ವಿರೋಧಿಗೆ ಹತ್ತು ತಲೆಗಳು, ಅವನ ವಿರೋಧಿಯ ಒಡೆಯನಾಗಿರ್ತಕ್ಕಂಥವನಿಗೆ ಸಹಸ್ರ ತಲೆಗಳಂತ. ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್. ಕಣ್ಣುಗಳು ಎಷ್ಟಿದಾವಂತ? ಸಹಸ್ರ ಅಂದ್ರೆ ಒಂದು ಸಾವಿರ. ಸ ಭೂಮಿ ವಿಶ್ವತೋರುತ್ವ. ಅವನು ಹೆಂಗದಾನಂದ್ರ ವಿಶ್ವಕ್ಕೂ ಮತ್ತು ಭೂಮಿಗೂ ಮತ್ತು ಪಾತಾಳಕ್ಕೂ ಎಲ್ಲ ಕಡೆಗೂ ಅವನೇ ಇದ್ದಾನಂತ. ಸ ಭೂಮಿ ವಿಶ್ವತೋರುತ್ವ ಅತ್ಯ ತಿಷ್ಟ ದಶಾಂಗುಲಂ, ಅತ್ಯಂತವಾಗಿರ್ತಕ್ಕಂಥವನೇ ಅಂಗುಲ. ಇದಕ್ಕೇನಂತ್ರಿ? ಹೆಬ್ಬೆರಳು, ಇದು ಅಂಗುಲ ಇಷ್ಟೇ ಅಂತ. ಅತ್ಯತಿಷ್ಟ ದಶಾಂಗುಲಂ. ಇನ್ನು ಮುಂದೆ ಅದನ್ನ ಹೇಳ್ಕೊಂತ ಹೋದ್ರೆ ಪುರುಷ ಏ ವೇದ ಗುಂ ಸರ್ವಂ ಯದ್ಭೂತಂ ಯಚ್ಚದ್ಭವ್ಯಂ ಉತಾಮೃತತ್ವ ಶೇಷಾನ, ಅವು ಅಂಗ ಅಂಗ ಹೇಳ್ಕೊಂತ ಹೋದ್ರೆ ಅದನ್ನ ಬಸವಣ್ಣವ್ರು ಏನ್ ಹೇಳ್ಯಾರ ಅಂತ ಹೇಳಿದ್ವಿ? ಹಾ, ಜಗದಗಲ, ಜಗತ್ತಿನ ಅಗಲ, ಮಿಗಿ ಅಗಲ ಆಕಾಶದ ಕಡೆ, ಮುಗಿಲಾಗಲ ಪಾತಾಳ. ಮುಗಿಲ ಅಂದ್ರೆ ಮೇಲೆ, ಮಿಗಿ ಅಂದ್ರೆ ಕೆಳಗೆ. ನಾವು ಉಲ್ಟಾ ಪಲ್ಟಾ ಹೇಳಕತ್ತೀನಿ, ನೀವು ಎಷ್ಟು ಶಾಣ ಇರ್ತೀರಿ? ನನಗೆ ತಿದ್ದಿರಲ್ಲ ಫಸ್ಟಿಗೆ. ಅದಕ್ಕೆ ಪಾತಾಳದಿಂದ ತತ್ತ ಬ್ರಹ್ಮಾಂಡದಿಂದ ತತ್ತ ಬ್ರಹ್ಮಾಂಡ.